ಸಿಟ್ಟಿಗೆತ್ತ ಅಂತ ತಿಳ್ಕೊಳ್ಳಿ, ಭಾರೀ ಸಿಟ್ಟಿಗೆದ್ದ ಎಷ್ಟು ತಕ ಹೇಳ್ತಾನೆ? ಏಳು ಅನ್ಬೇಕು, ಏಳು, ಇನ್ನಷ್ಟು ಸಿಟ್ಟಿಗೆ ಏಳು, ಎಷ್ಟು ತಕ ಹೇಳ? ಸಿಟ್ಟಿಗೆದ್ದು ಕುಣಿದಾಡ್ದ, ಎಲ್ಲಾ ಶಬ್ದಗಳನ್ನ ಬಳಸದ. ನಾವು ಸುಮ್ಮನೆ ನೋಡ್ಕೋತ ಎದ್ದಾನ, ಇವಾಗ ಎದ್ದಾನ. ಈಗ ಅವತಾರ ಇದು, ವೀರಭದ್ರನ ಅವತಾರ, ರುದ್ರಾವತಾರ. ಸುಮ್ಮನೆ ನೋಡ್ತಿರ್ಬೇಕಷ್ಟೆ. ಕುಣದು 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 ಜಿಗದಾಡಿ ಎಷ್ಟು ತಕ ಕೆಳಗೆ ಬಿದ್ದ. ನೀವು ಸುಮ್ಮನೆ ನೋಡ್ಕೋತಿದ್ರೆ ಎಷ್ಟು ಮಜಾ ಅನಿಸ್ತದ. ನಾವು ಅವನು ಕೂಡ ಕುಣದೇವಿ ಅಂದ್ರೆ ಅವಾಗ ಅವು ಭಾಳ ಹುರುಪ ಬರಕ್ ಶುರುವಾದ. ಜೀವನ ಹಂಗಲ್ಲ. ಗಟ್ಟಿವಾಳ ಏನ ಬದುಕ ಹೋದ್ರೆ ನೀವು ಚರಿತ್ರೆ ಭಾಳ ಚಲೋ. ಯಾರ್ಯಾರ್ದಾರೆ ಚರಿತ್ರೆ ಓದ್ತಿರ್ತೇವೆ, ಗಟ್ಟಿವಾಳ ಎಂದು ಓದ್ಬೇಕು.